ನಿಮ್ಮವಣ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಒಂದು ಅರವತ್ತೆರಡು.
ಒಂದು ಅರವತ್ತು. ಎಷ್ಟಲ್ಲಿ ಮಾಡಿದವಣ್ಣ?
ಕಡೆಯಲ್ಲೇ
ಕಡೆಯಲ್ಲು. ಹಾಂ ಅಣ್ಣ, ನೀವೇ ಸ ಮನೇಲಿ ಸಾಕಿದ್ದ ಅಥವಾ ನೀವು ಮಾರಾಟಗಾರಣ್ಣ?
ನಾವು ತಗೊಂಬಂದಿರೋದು.
ನೀವು ತಗೊಂಬಂದಿರೋದು. ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ.
ಕಡೆಯಲ್ಲಾಗಿದ್ದಾವೆ.
ಹಾಂ, ಕಡೆ
ಏನ್ ರೇಟ್ ಅಂದ್ರೆ ಅಣ್ಣ?
ಒಂದು ಅರವತ್ತೆರಡು.
ಒಂದು ಅರವತ್ತು. ಫೈನಲ್ ಮಾಡ್ಕೊಡೋದಾದ್ರೆ ಫೈನಲ್ ಮಾಡ್ಕೊಡೋದಾದ್ರೆ ಒಂದು ಮೂವತ್ತಕ್ಕೆ ಬಿಟ್ಕೊಡ್ತೀರಾ?
ಹಾಂ, ಒಂದು ಮೂವತ್ತಾದ್ರು.
ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ಹಿಂಗೆ ನೀವು?
ಯಾವುದು? ನಾವು ಈ ಮಾರ್ಕೆಟ್ ನಮ್ಮದು ಇದೇ ಊರು.
ನಿಮ್ದು ಇದೇ ಊರು, ಇದೊಂದೇ ಮಾರ್ಕೆಟ್, ಬೇರೆ ಯಾವ ಮಾರ್ಕೆಟ್ ಹೋಗಲ್ಲ?
ನಿನಗೆ ತಗೊಂಬರ್ತೀವಿ ನಾವು ಹೋಗಿ.
ಹೋಗಿ ತಗೊಂಬರ್ತೀರಾ?
ಊರುಗಳ ಮೇಲೆ ಹೋಗೋದು.
ಅಕಸ್ಮಾತ್ ಮನೆ ಹತ್ರ ಬಂದ್ರು ಸಿಗುತ್ತಾ?
ಹಾಂ, ಸಿಗುತ್ತೆ.
ನಿಮ್ಮ ನಂಬರ್ ಹೇಳಿರಣ್ಣ.
Nine double zero eight six three two nine four nine.
ನೋಡ್ರಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಯಾರನ್ನ ದನಗಳು ನೋಡೋ ಅಂಥವ್ರಿದ್ರೆ ನೋಡಿ. ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿರೋದು, ನನಗೆ ಅಷ್ಟು ಕೇಳಕ್ಕೆ ಮಾತಾಡಕ್ಕೆ ಬರ್ತಿಲ್ಲ. ಅಂದ್ರೆ ಪ್ರತಿ ಬುಧವಾರ ನಡೀತದೆ ಕೂಡ್ಲಿಗಿ ಮಾರ್ಕೆಟ್. ಚೆನ್ನಾಗಿದಾವೆ ಎಲ್ಲ, ಒಳ್ಳೊಳ್ಳೆವೇ ಬಂದಿದಾವೆ ನೋಡ್ರಿ, ತೋರಿಸ್ತೀನಿ ಒಂದು ಟೈಮ್. ಏನ್ ರೇಟ್ ಹೇಳ್ತೀರಣ್ಣ? ತೊಂಬತ್ತಾರು ಸಾವಿರ ರೂಪಾಯಿ ಜೊತೆ. ಅವು ಅವಿದಾವಲ್ಲ ಅವೆರಡ ತೊಂಬತ್ತಾರು ಸಾವಿರ ರೂಪಾಯಿ ಹೇಳ್ತೀರಾ? ಹಾಂ ಹಾಂ. ಯಾವ ಊರಣ್ಣ ನಿಮ್ಮದು?
ಇದೆ.
ಹಾಂ, ವಾರ ವಾರ ಬರ್ತೀರಾ ಮಾರ್ಕೆಟಿಗೆ? ವ್ಯಾಪಾರದಾರ? ಹಾಂ, ವಾರ ವಾರ ಬ ಬರ್ತಿರ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಎಲ್ಲ ತಿರುಗ್ತೀವಿ, ಹೀಗೆ ಹೂವಿನ ಎಲ್ಲ ತಿರುಗ್ತೀವಿ.
ಹಾಂ ಹಾಂ ಹಾಂ. ವಾರ ವಾರ ಬಂದರೆ ಸಿಗ್ತೀರಾ? ಏನೋ ನಾವು ಬಂದರೆ ಮನೆ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಗುತ್ತಾ? ಹೇಳ್ರಿ ಅಣ್ಣ, ನಂಬರ್ ಹೇಳಿರಿ ಅಣ್ಣ.
ನಂಬರ್ ಒಂಬತ್ತು ಏಳು ನಾಲ್ಕು ಒಂದು ಆರು ಒಂದು ಏಳು ಮೂರು ಒಂಬತ್ತು ಜೀರೋ.
ಒಂಬತ್ತು ಏಳು ನಾಲ್ಕು ಒಂದು ಆರು ಒಂದು ಏಳು ಮೂರು ಒಂಬತ್ತು ಜೀರೋ. ಅಣ್ಣ ನಿಮ್ಮ ಯಾವ ಅಣ್ಣ ಇದ್ರಾಗೆ?
ಒಂದು ಹೊಸಳ್ಳಿ.
ಹಾಂ, ಹೊಸಳ್ಳಿ. ಅಣ್ಣ ಇವಕ್ಕೆ ಏನಂತ ಹೆಸರಿಟ್ಟು ಕರೀತಾರಣ್ಣ ಇವು ಇವೆರಡಕ್ಕೂ?
ಇವು ಇವು ಹಳ್ಳಿಕಾರ್ ಜಾತಿ.
ಇವು ಹಳ್ಳಿಕಾರ್ ಜಾತಿನಾ?
ಹ್ಞೂ ಹ್ಞೂ
ಹಾಂ, ನೀವೇನಂತ ಕರಿತೀರಾ?
ನಾವು ಅದೇ ಹಳ್ಳಿಕಾರ್ ಜಾತಿನ ಹೋರಿ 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 ಅಂತ
ಹಳ್ಳಿಕಾರ್ ಓರಿ ಕರಿತೀರಾ. ಅಣ್ಣ ಇವು ಓರಿ ಎಲ್ಲ ಎಷ್ಟು ವರ್ಷದವ ಅಣ್ಣ? ಏಜ್ ಎಷ್ಟಾಗಿದೆ ಅಣ್ಣ?
ಈಗ ಏನು ಕಡೆಯಲ್ಲ ಈಗ.
ಈ ಕಡೆಯಲ್ಲು.
ಹೌದು.
ಏನ್ ರೇಟ್ ಹೇಳ್ತೀರಣ್ಣ?
ನಾವು ಒಂದು ಇಪ್ಪತ್ತು ಹೇಳ್ತೀವಿ.
ಹಾಂ, ನೀವು ವ್ಯಾಪಾರ ಮಾಡಾರ ಹೊರಗಡೆಯಿಂದ ತಂದು?
ವ್ಯಾಪಾರ ಮಾಡೋದು. ಹೌದು.
ಹಾಂ ಹಾಂ. ನಿಮ್ದು ಸ್ವಂತ ಯಾವ ಊರಣ್ಣ?
ನಮ್ಮದು ಇಲ್ಲಿ ಸಿ ಎಸ್ ಪುರ.
ಸಿ ಎಸ್ ಪುರ. ಹಾಂ ಹಾಂ ಹಾಂ. ಅಂದ್ರೆ ನೀವು ವಾರ ವಾರ ಮಾರ್ಕೆಟ್ಗಳಿಗೆ ಹೋಗ್ತೀರಾ?
ವಾರ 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 ಬರ್ತೀವಿ, ವಾರ ವಾರ ಬರ್ತೀವಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಇಲ್ಲಿ ದುರ್ಗ.
ಧ್ರುವಕ್ಕೂ ಬರ್ತೀರಾ?
ಹೌದು. ಹ್ಞೂ.
ಹಾಂ ಹಾಂ.
ಇಲ್ಲಿ ಈ ಕಡೆ ಕಿಷ್ಟಿಗೆ, ಬೊಮ್ಮನಹಳ್ಳಿ ಎಲ್ಲ ಹೋಗ್ತಾರೆ.
ಈ ವಾರ ಧ್ರುವಕ್ಕೆ ಬರ್ತೀರಾ ಹಂಗಾರೆ?
ಹಾಂ, ವಾರ ಬರ್ತೀವಿ.
ಚೆನ್ನಾಗಿದಾವ ನೋಡ್ರಿ. ಏನ್ ರೇಟ್ ಅಂದ್ರಣ್ಣ?
ಯಾವ ಒಂದು ಮೂವತ್ತು.
ಲಾಸ್ಟ್ ಫೈನಲ್ ರೇಟ್ ಏನ್ ಮಾಡ್ಕೊಡ್ತೀರಣ್ಣ?
ಒಂದು ಇಪ್ಪತ್ತು ಕೊಡ್ತೀವಿ, ಒಂದು ಕೊಡ್ತೀವಿ.
ಒಂದು ಇಪ್ಪತ್ತಕ್ಕೆ ಬಂದ್ರೆ ಕೊಡ್ತೀರಾ? ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಐತ್ರಣ್ಣ?
ಹಾಂ, ಆಯಿತು.
ಹೇಳಿರಣ್ಣ ಫೋನ್ ನಂಬರ್.
ಎಂಟು ಒಂಬತ್ತು ಏಳು ಒಂದು ನಾಲ್ಕು ಒಂದು ಎರಡು ಒಂದು ನಾಲ್ಕು ಎಂಟು.
ಅಣ್ಣ ಹೆಂಗೆ ಹೆಂಗ್ ನಡೀತೈತೆ ಮಾರ್ಕೆಟು, ಕೂಡ್ಲಿಗಿ ಮಾರ್ಕೆಟು?
ಅಲ್ಲೇ ಮಾಲಿ ಮೇಲೆ ನಡೀತದೆ.
ಮಾಲಿನ ಮೇಲೆ ನಡೀತೈತೆ.
ಹೌದು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಐವತ್ತು. ಸಿಂಗಲ್ ಐತಾ? ಹಾ ಹಾ. ಎಷ್ಟಲ್ಲಿ ಮಾಡೈತಣ್ಣ? ಕಡೆಯಲ್ಲಾಗೈತೆ. ಹಾ ಹಾ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? ಅರವತ್ತೈದಕ್ಕೆ. ಅರವತ್ತೈದಕ್ಕೆ ಬಂದ್ರೆ ನಲವತ್ತೈದು. ನಲವತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಹಾ, ಯಾವ ಊರಣ್ಣ? ಅಣ್ಣ ಇದು ಯಾ ಯಾವ ಕ್ಯಾಟಗರಿಗೆ ಬರುತ್ತಣ್ಣ? ಹಳ್ಳಿಕಾರ? ಹಳ್ಳಿಕಾರ್ದೆ. ಹಾಂ. ವಾರ ವಾರ ಬರ್ತೀರಾ ಮಾರ್ಕೆಟಿಗೆ? ವ್ಯಾಪಾರಸ್ಥರ? ಅಂದ್ರೆ ಮಾರ್ಕೆಟಿಗೆ ಮಾರ್ಕೆಟಿಗೆ ಹೋಗ್ತಿರ್ತೀರಾ? ಇನ್ನು ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ? ದುರ್ಗಾ ಸೋಮವಾರ ಬರ್ತೀರಾ? ಹ್ಮ್ ಹ್ಮ್. ಯಜಮಾನ್ರೆ ನಿಮ್ಮವ ಇವು? ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಎಂಬತ್ತೈದು ಸಾವಿರ ರೂಪಾಯಿ ಜೊತೆ. ಎಷ್ಟು ವರ್ಷ ಆಗಿದೆ ಇವಕ್ಕೆ? ಇನ್ನ ಅಲ್ಲಿ ಮಾಡಿಲ್ಲ, ಸಣ್ಣವು. ಲಾಸ್ಟ್ ಫೈನಲ್ ಏನ್ ರೇಟ್ ಮಾಡ್ಕೊಡ್ತೀರಾ? ಎಂಬತ್ ಬಂದ್ರೆ ಕೊಡ್ತಾರ ನೋಡ್ರಿ final. Chandravalli Express YouTube channel, ಬರೀ ಯೂಟ್ಯೂಬ್ ಅಷ್ಟೇ. ಅಣ್ಣ ನಿಮ್ಮವ ಅಣ್ಣ ಇವೆರಡು?
ನಮ್ಮ
ಹಾ ಅಣ್ಣ ಎಷ್ಟಲ್ಲಿ ಮಾಡಿದವ್ರ ಅಣ್ಣ?
ಅಣ್ಣ ಕಡೆಯಲ್ಲಿಗೆ ಅದಾವಣ.
ಕಡೆಯಲ್ಲು.
ಕಡೆ
ಊರಿಗೆ ಎಷ್ಟು ವರ್ಷ ಆಗಿರ್ಬೋದು ಅಣ್ಣ ಎರಡಕ್ಕೂ?
ಅಣ್ಣ ಕಡೆಯಲ್ಲಿ ಅಂದ್ರೆ ಈಗ ಒಂದು ಐದು ವರ್ಷ
ಐದು ವರ್ಷದವು. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ. ಒಂದು ಹದಿನೈದು ಹೇಳು,
ಒಂದು ಹದಿನೈದು ಹೇಳ್ತೀರಾ. ಫೈನಲ್ ರೇಟ್ ಏನ್ ಬಂದ್ರೆ ಮಾಡ್ಕೊಡ್ತೀರಣ್ಣ?
ಒಂದು ಐದಕ್ಕೆ ಕೊಡು.
ಒಂದು ಐದಕ್ಕೆ ಕೊಡ್ತೀರಾ? ಹಾ ಅಣ್ಣ ಇದು ಮಾರ್ಕೆಟಿಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಣ್ಣ?
ನಾನು ಈಗ ಒಂದು ಹತ್ತು ವರ್ಷದಿಂದ ಬರ್ತೇನೆ.
ಹತ್ತು ವರ್ಷ. ಹಾ, ತಗೋಣರಿಗೆ ವ್ಯಾಪಾರಸ್ಥರಿಗೆಲ್ಲ ಚೆನ್ನಾಗಿದೆ.
ಚೆನ್ನಾಗೈತೆ ಪ್ರತಿ ಬುಧವಾರ
ಪ್ರತಿ ಬುಧವಾರ ಪ್ರತಿ ಬುಧವಾರ. ಅಣ್ಣ ಹೆಂಗ ಅನ್ನಿಸ್ತತ್ರ ಅಣ್ಣ ವ್ಯಾಪಾರ ಮಾಡ್ತಿದ್ದೀರಾ?
ಚೆನ್ನಾಗೈತೆ ಅಣ್ಣ.
ಚೆನ್ನಾಗೈತೆ.
ಈಗ ಒಂದು ಸ್ವಲ್ಪ ಸೀಸನ್ ಕಮ್ಮಿ ಐತಿ.
ಹಾ ಹಾ
ಸೀಸನ್ ಇದ್ದಾಗ ಇದಕ್ಕೆ ಎಲ್ಲರೂ ಬರ್ತಾರೆ ಬರ್ತಾರೆ.
ಬರ್ತಾರೆ. ಹಾ ಬರ್ತಾರೆ,
ಈಗ ಒಂದು ಸ್ವಲ್ಪ ಸೀಸನ್ ಕಮ್ಮಿ ಇರೋದ್ರಿಂದ ಮೆತ್ತಾಗಿತ್ತಾಗ ಹೋಗ್ತಾರೆ.
ಹೋಗ್ತಾರೆ. ನೋಡ್ರಿ ಚೆನ್ನಾಗಿದಾವೆ ಎರಡು. ನೋಡ್ರಿ ವ್ಯಾಪಾರ ಮಾಡಕ್ ಬಂದಿದ್ದಾರೆ, ವ್ಯಾಪಾರ ನಡೀತಿದೆ. ಅಣ್ಣ ವ್ಯಾಪಾರಸ್ಥರ ಅಣ್ಣ ನೀವು? ವ್ಯಾಪಾರ ಮಾ ಅಲ್ಲ ನೀವು ತಗೊಳಕ್ ಬಂದಿದ್ದೀರಾ, ನೋಡ್ತಿದ್ದೀರಾ?
ನೋಡ್ತಾ ಇದ್ವಿ
ಅಣ್ಣ ಓರಿಯಲ್ಲಿ ಬಿಡೋದಾದ್ರೆ ಏನ್ ನೋಡ್ ಬಿಡ್ತೀರಣ್ಣ?
ನಾವು. ಸುಳ್ಳು ನೋಡ್ತೀವಿ, ಮತ್ತೆ ಕಾಲು ಕೈ ಬಂದೋಬಸ್ತ್ ನೋಡ್ತೀವಿ, ಹಲ್ಲ ನೋಡ್ತಾ ಇದ್ವಿ.
ಹಾ ನೋಡ್ತೀರಾ. ಹಾ
ನೋಡಿ ಎತ್ತಂಗೆ ಗೊತ್ತ ನೋಡಿ ಇದ್ದಂಗೆ.
ಅಣ್ಣ ಏನಕ್ಕೋಸ್ಕರ ವ್ಯಾಪಾರ ಮಾಡ್ತೀರಣ್ಣ ಇವು?
ನಾವು ಬೇಸಕ್ಕೆ
ಬೇಸಾಯಕ್ಕೆ. ಹಾ ಹಾ. ಈಗ ತಗೊಂಡೋದ್ರೆ ಮತ್ತೆ ಎಷ್ಟು ವರ್ಷ ಇಟ್ಕೊಂಡು ಮತ್ತೆ ನೀವು ಮಾರಾಟ ಮಾಡ್ತೀರಾ?
ನಾವು ಎರಡು ವರ್ಷ ಮೂರು ವರ್ಷ
ಹಾ ಇಟ್ಕೊಂಡು ಮಾರಾಟ ಮಾಡ್ಬಿಡ್ತೀರಾ. ಏನ್ ರೇಟ್ ಹೇಳ್ತಾ ಇದಾರ ಅಣ್ಣ ಅಣ್ಣಾರು?
ಒಂದು ಮೂವತ್ತೈದು ಹೇಳಿ.
ಇದು ಒಂದು ಮೂವತ್ತೈದು ಹೇಳ್ತೀರಾ. ಏನ್ ರೇಟ್ ಕೇಳ್ತಿದ್ದೀರಾ ಅಣ್ಣ ನೀವು?
ಇನ್ನೂ ನಾವು ಕೇಳಿಲ್ಲ.
ಕೇಳಿಲ್ಲ. ಹಾ ನೋಡ್ರಿ ಒಂದು ಮೂವತ್ತೈದು ಹೇಳ್ತಿದಾರೆ. ಬಹಳ ಚೆನ್ನಾಗಿದೆ. ನಾನು ಬಂದಿರ್ಲಿಲ್ಲ, ಬಹಳ ಜನ ಹೇಳೋರು ಕೂಡ್ಲಿಗಿ ಮಾರ್ಕೆಟ್ ದನದ ಸಂತೆ ಚೆನ್ನಾಗ್ ನಡೀತದೆ ಅಂತ. ಒಳ್ಳೊಳ್ಳೆ ಮ ಹೋರಿಗಳೆಲ್ಲ ಬಂದಿದಾವೆ. ಯಾರನ್ನ ತಗೋಬೇಕು ಅಥವಾ ವ್ಯಾಪಾರ ಮಾಡ್ಬೇಕು ಅಂದ್ರೆ ಬನ್ನಿ, ಕೂಡ್ಲಿಗಿ ಮಾರ್ಕೆಟ್ ಬಹಳ ಚೆನ್ನಾಗಿದೆ, ಬಹಳ ಇಷ್ಟ ಆಯ್ತು.
ನೋಡ್ರಿ, ಯಜಮಾನ್ರು ವ್ಯಾಪಾರ ಮಾಡ್ತಾ ಇದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ? ಎರಡು
ಅವು ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಇಪ್ಪತ್ತೈದು ಹೇಳ್ತೀರಾ. ಯಜಮಾನ್ರು ಏನ್ ರೇಟಿಗೆ ಕೇಳ್ತಿದ್ದಾರೆ?
ನಾವು ಅವು ಬದ್ಲ ಮೇಲೆ ಕೇಳ್ತಾರೆ.
ಹಾ,
ಚಾಟಿ ಚಾಟಿ ಮೇಲೆ ಕೇಳ್ತೀವಿ.
ಚಾಟಿ ಮೇಲೆ ಅಣ್ಣ, ಅದ ಅರ್ಥ ಚಾಟಿ ಮೇಲೆ ಹ್ಮ್, ಇವು ನಿಮ್ಮ ಇದಾವೆ, ಅವು ಕೊಟ್ಟು ಇವು ತಗೊಂಡು ಹೋಗಿ ಕೇಳ್ತಿದ್ದೀರಾ?
ನಮ್ಮ ಕೊಟ್ಟ ಇವು ಅಂತ ತಗೊಂಡ.
ಹಾ, ಎಕ್ಸ್ಚೇಂಜ್.
ಒಂದು ಹತ್ತಾದ್ರೂ ಕೊಡ್ತಾರೆ.
ಹ್ಮ್, ಚೆನ್ನಾಗಿರೋ ಇದಾವೆ. ಕೂಡ್ಲಿಗಿ ಮಾರ್ಕೆಟ್ ಭಾಳ ಚೆನ್ನಾಗಿರೋ ಬರ್ತಾವೆ. ನಾನು ಬಂದಿರ್ಲಿಲ್ಲ, ಭಾಳಷ್ಟು ಜನ ಹೇಳೋರು. ಒಳ್ಳೊಳ್ಳೆ ಊರಿಗಳೆಲ್ಲ ಬಂದಿದಾವೆ. ವ್ಯಾಪಾರ ಮಾಡ್ಕೊಳೋರಿಗೆ, ವ್ಯಾಪಾರ ಮಾಡೋರಿಗೆ, ತಗೊಳೋರಿಗೆ, ಕೊಡೋರಿಗೆ ಚೆನ್ನಾಗಿದಾವೆ,
ಬರ್ರಿ ನೋಡ್ತಾರ ಅವರು.
ಚೆನ್ನಾಗಿದಾವೆ ನೋಡ್ರಿ. ನಿಮ್ಮವ್ರಿ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಯಾವ
ಇವೆರಡು
ಒಂದೈದು ಹೇಳುವಲ್ಲ ಹಳ್ಳಿಕಾರ ಅಲ್ಲ, ಮಾಮೂಲಿ
ಹಳ್ಳಿಕಾರ? ಮಾಮೂಲಿ ಹಳ್ಳಿಕಾರ ಅಲ್ಲ. ಹಾ, ಏನ್ ರೇಟ್ ಅಂದ್ರಣ್ಣ?
ಒಂದೈದು ಅಣ್ಣ.
ಒಂದು ಐದು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಏ ಒಂದು ಹೆಚ್ಚು ಕಮ್ಮಿ ಅಂದ್ರೆ ಬಂದು ಬಿಟ್ಬಿಟ್ಟು.
ಹೆಚ್ಚು ಕಮ್ಮಿ ಬಂದ್ರೆ ಬಿಡಿ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಿ ಹಿಂಗೆ ನೀವು?
ಹಾಂ, ಗಿಣಿಗೇರಿ ಇದ ಕೂಡ್ಲಿಗೆ ಬರೋದು, ತಾಲೂಕು ಎಲ್ಲ ಹೋಗ್ಬೇಕು ಎಲ್ಲ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಹಾ, ಚಿತ್ರದುರ್ಗನೂ ಬರ್ತೀರಾ? ಬರಲ್ಲ. ಹಾ, ಚಿತ್ರದುರ್ಗ ಬರಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವೆ ಅಣ್ಣ. ಎಷ್ಟಲ್ಲಿ ಮಾಡಿದವ್ರ ಅಣ್ಣ?
ಅದೇ ಬಾಯಿಲಿ ಎರಡು ವರ್ಷ,
ಹೌದಾ? ಎಷ್ಟು ಎಷ್ಟು ಬಾಯಲ್ಲಿ ಎರಡು ವರ್ಷ ಅಂದ್ರೆ?
ಬಾಯಿಲಿ ಎರಡು ವರ್ಷ, ಎರಡು ವರ್ಷ ಆಗ್ಯಾವ ಬಾಯಿಲಿ. ಬಾಯಿ ಬೂದಿ.
ಹೌದಾ? ಹಾ, ಕಡೆಯಲ್ಲು. ಹಾ, ಕಡೆಯಲ್ಲ ಅಂತ ನೋಡ್ರಿ. ಅವ್ರು ಹೇಳೋದು ನನಗೆ ಒಂದ್ ಸ್ವಲ್ಪ ಅರ್ಥ ಆಗಲ್ಲ ಅಷ್ಟೇ. ಕಡೆಯಲ್ಲ ಅಂತ.
ಇವು ಎಂಬತ್ತೆಂಟು ಹೇಳ್ತಾರೆ.
ಎಂಬತ್ತೆಂಟು. ಹಾ, ವಾರ ವಾರ ವ್ಯಾಪಾರ ಮಾಡ್ತೀರಾ? ಹ್ಮ್, ಬೇರೆ ಕಡೆಯಿಂದ ತಂದು ವ್ಯಾಪಾರ ಮಾಡ್ತೀರಾ? ಎಂಬತ್ತೆಂಟು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ನಾವು ಎಂಬತ್ತೆರಡು ಬಂದ್ರೆ ಬಿಡ್ತೀವಿ.
ಎಂಬತ್ತೆರಡಕ್ಕೆ ಬಂದ್ರೆ ಬಿಡ್ತೀರಾ. ಚೆನ್ನಾಗಿದಾವೆ ಅಣ್ಣ. ಇವು ಎಷ್ಟು ತಿಂಗಳವು ಇರ್ಬೋದು ಅಣ್ಣ?
ಇವು ಒಂದೂವರೆ ವರ್ಷದ.
ಒಂದೂವರೆ ವರ್ಷದವು. ಹ್ಞೂ ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಹಾ, ಇವು ಯಾವ ಕೆಟಗರಿ? ಹಳ್ಳಿಕಾರ?
ಹಳ್ಳಿಕರ.
ಹಳ್ಳಿಕಾರ. ಒಂದು ಇಪ್ಪತ್ತೈದು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಒಂದು ಇಪ್ಪತ್ತೆರಡು ಹಂಗೆ ಬಂದ್ರೆ ಬಿಡ್ತೇವೆ.
ಹ್ಞೂ, ಅವರೇಜ್ ಎಷ್ಟು ವರ್ಷ ಆಗಿರ್ಬೋದು?
ಇನ್ನು ಅಲ್ಲ ಹಾಕಿಲ್ಲ.
ಇನ್ನ ಅಲ್ಲ ಹಾಕಿಲ್ಲ, ಇನ್ನ ಅಲ್ಲ ಹಾಕಿಲ್ಲ ಅಂತ ನೋಡಿ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಯಜಮಾನ್ರೆ?
ನಾವು ದೊಡ್ಡಘಟ್ಟ, ತಿರ್ಗ ಕದಿ ಟೆಂಪಲ್, ತಿರ್ಗ
ಹಾ, ಹೊಸದುರ್ಗನೂ ಹೋಗ್ತೀರಾ? ಹೊಸದುರ್ಗ ಯಾವ ವಾರ?
ಇದು ಶುಕ್ರ ಬೇಸ್ವರ
ಬೇಸ್ತವಾರ. ಹಾ, ಇದು ದುರ್ಗಕ್ಕೆ ಬರಲ್ವಾ?
ಸಾಮಾರು ಹೋಗ್ತೀವಿ.
ದುರ್ಗ ಸೋಮವಾರ ಬರ್ತೀರಾ? ಹ್ಞೂ ನೋಡಿ, ದುರ್ಗಕ್ಕೂ ಬರ್ತಾರಂತ ಸೋಮವಾರ. ಚೆನ್ನಾಗಿದಾವ
ಚೆನ್ನಾಗಿ.
ಕರ, ಚೆನ್ನಾಗಿದಾವ ಅಣ್ಣ. ಅಣ್ಣ ನಿಮ್ಮ ಅಣ್ಣ ಇವೆರಡು ಏನ್ ರೇಟ್ ಹೇಳ್ತೀರಣ್ಣ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಜೊತೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಒಂದು ಹತ್ತು ಬಂದು
ಒಂದು ಹತ್ತು ಬಂದ್ರೆ ಬಿಡ್ತೀರಾ ಅಣ್ಣ? ಎಷ್ಟಲ್ಲಿ ಮಾಡಿದವ್ರಣ್ಣ?
ಕಡೆಯಲ್ಲ.
ಕಡೆಯಲ್ಲು, ಎರಡು ಕಡೆಯಲ್ಲು. ಅಣ್ಣ ಹೆಂಗೆ ಕೂಡ್ಲಿಗಿ ಮಾರ್ಕೆಟ್ ವ್ಯಾಪಾರ ಹೆಂಗ್ ನಡೀತಿದೆ? ಸೀಸನ್ ಅನ್ ಸೀಸನ್ ಇವಾಗ?
ಈಗ ಡಲ್ ಆಗೈತೆ.
ಈಗ ಡಲ್ಲು, ಈಗ ಒಂದ್ ಸ್ವಲ್ಪ ಅನ್ ಸೀಸನ್. ಹ್ಮ್
ಈಗ ಒಂದು ಹದಿನೈದು ದಿನಲಿದ್ದ ಒಂದು ತಿಂಗಳ ಲೆಕ್ಕ ಡೌನ್ ಆಗೈತೆ.
ಈಗ ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಿಗೆ ಬರ್ತಿದ್ದೀರಣ್ಣ?
ಬರ್ತೀವಿ ನಾವು ಅವಾಗ.
ಅಲ್ಲ, ನಿಮ್ಮ ಇಲ್ಲಿ ವ್ಯಾಪಾರ
ಕಂಟಿನ್ಯೂಸ್ ಇರ್ತೀವಿ ಒಂದು
ಇರ್ತೀವಿ ಪ್ರತಿ ಇದು.
ಪ್ರತಿ ವಾರ ಇರ್ತೀರಾ ನೀವು? ವ್ಯಾಪಾರ ಮಾಡಕ್ಕಷ್ಟೇ ಎಷ್ಟು ವರ್ಷ ಆಯ್ತು ಅಂತ?
ವ್ಯಾಪಾರ ಮಾಡಕ್ಕಿಂತ ಏ ಭಾಳ ದಿನ ಆತನ, ಒಂದು ಹತ್ತೆರಡು ವರ್ಷ.
ಹಾ ಹಾ ಈಗ ಅವರೇಜ್ ಈ ವರ್ಷದಿಂದ ಏನ್ ರೇಟಿಂದ ಸ್ಟಾರ್ಟ್ ಆಗ್ಬೋದು ಅಣ್ಣ ಇಲ್ಲೆಲ್ಲ?
ಒಂದೂವರೆ ಎರಡು ಲಕ್ಷ.
ಒಂದೂವರೆ ಎರಡು ಲಕ್ಷದ ಮೇಲೆ. ಹ್ಮ್ ಹ್ಮ್ ನೋಡ್ರಿ, ಒಂದೂವರೆ ಎರಡು ಲಕ್ಷ ರೂಪಾಯಿ ಮೇಲೆ ಅಂತೆ ಸಿಗೋದು. ಚೆನ್ನಾಗಿದೆ.
ಈಗ ಸ್ವಲ್ಪ ಸೀಸನ್ ಡೌನ್ ಐತ್ರಿ ಈಗ. ಮತ್ತೆ ಎಲ್ಲ ರೈತರ ರೊಕ್ಕ ಇಲ್ಲ.
ಹಾ ಹಾ ಈಗ ಸೀಸನ್ ಯಾವಾಗ ಸ್ಟಾರ್ಟ್ ಆಗತ್ರಿ? ಆದ್ರೆ
ಸೀಸನ್ ಸ್ಟಾರ್ಟ್ ಆಗ್ಬೇಕಂದ್ರೆ ಮತ್ತೆ ಡಿಸೆಂಬರ್ದಿಂದ
ಮುಂಗಾರಿ ಟೈಮ
ಡಿಸೆಂಬರ್ಲಿಂದಾನೆ.
ಡಿಸೆಂಬರ್ಲಿಂದ ಒಳ್ಳೆ ಸೀಸನ್.
ಅಂದ್ರೆ ಬೇಸಾಯ ಟೈಮ್ ಯಾವಾಗ ಆಗುತ್ತೋ ಅವಾಗಿಂದ ಸೀಸನ್
ಅಲ್ಲಿಂದ ಮತ್ತೆ ತಗೊಂಡ್ ಜೋಪಾನ ಮಾಡ್ಕೊಂಡ್ರೆ ಅಲ್ಲಿಂದ ಚಾಲು ಬರ್ತಾರ.
ಚಾಲು. ಹಾ,
ಮತ್ತೆ ಮಾರ್ಚ್ ಅದು ಅಲ್ಲಿಂದ ಫುಲ್ ಜಂಪ್ ಆಗತಿ.
ಜಂಪ್ ಆಗುತ್ತೆ.
ಏಪ್ರಿಲಿಂದ ಮತ್ತೆ ಅಲ್ಲಿಗೆಲ್ಲ ಒಟ್ಟು ಹಂಗ ಒಟ್ಟು ನಗೋರಿ ಪಗೋರಿ ಮಾಡ್ಕೊಳೋರು, ಹೂಡ್ಕೊಳಕ ನಮಗೆ ಬೇಕಾದಂತ ನೋಡ್ಕೊಳೋದು.
ಹಾ ಹಾ
ಮತ್ತೆ ಅಲ್ಲಿಗೆ ಮಳೆಗಾಲ ಬರ್ತದಿನ ಅಂತಂದೇಳಿ ತಗೊಂಡ್ ತಗೊಂಡ್ ಎಲ್ಲ ರೆಡಿ ಮಾಡ್ಕೊಂತಾರ ಅವಾಗೆಲ್ಲ.
ಅಣ್ಣ, ಇದು ಅಕಸ್ಮಾತ್ ನೀವು ನಿಮ್ಮೂರಿಂದ ಬಂದು ಇಲ್ಲಿ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ವಾಪಸ್ ಊರಿಗೆ ತಗೊಂಡೋಗ್ತೀರಾ? ಅವರೇಜ್ ನಿಮಗೆ ಒಂದು ಊರಿಂದ ತಗೊಂಡು ಇಲ್ಲಿ ಮಾರ್ಕೆಟಿಗೆ ಬಂದು ತಗೊಂಡೋಗಕ್ಕೆ ಎಷ್ಟು ಖರ್ಚು ಬರ್ಬೋದ್ರಿ?
ಒಂದು ಮೂರ್ನಾಲ್ಕು ಸಾವಿರ ಬರ್ತದೆ.
ಮೂರ್ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಹಾ ಹಾ ಇವತ್ತೇನಾನ ವ್ಯಾಪಾರ ಆಗ್ಲಿಲ್ಲ ನೀವು ಮೂರ್ ಸಾವಿರ ರೂಪಾಯಿ ಲಾಸ್ ನಿಮಗೆ, ಲಾಸು.
ಹ್ಞೂ, ಲಾಸ್ ಮೂರು ನಾಲ್ಕು ಸಾವಿರ ರೂಪಾಯಿನ
ಗಾಡಿ
ಹಾ
ನಮ್ದೆಲ್ಲ ಗಾಡಿ ಬಾಡಿಗೆ ಖರ್ಚು ನಾಲ್ಕು ಸಾವಿರ ರೂಪಾಯಿ ಲೆಕ್ಕ.
ಬಾಡಿಗೆ ಖರ್ಚು.
ಈ ಶನಿ ಬಿಟ್ಟವ್ರಿಗೆ ಆದ್ರೆ ಸಾವಿರ
ಆದ್ರೂ ಅಷ್ಟ್ ಅಷ್ಟು ವರ್ಷದಿಂದ ಲಾಸ್ ಆಗಲಿ ಲಾಭನ ಆಗ್ಲಿ ವ್ಯಾಪಾರ ಮಾಡೇ ಮಾಡ್ತೀರಾ, ಬಿಟ್ಟಿಲ್ಲ, ಬೇಡ ಅನ್ಸಿಲ್ಲ ಯಾವತ್ತು?
ಅನ್ಸಂಗಿಲ್ಲ, ಅನ್ಸಕ್ ಬರಂಗಿಲ್ಲ ಇಲ್ಲಿ.
ಬರಂಗಿಲ್ಲ.
ಒಂದ್ರಾಗ ಹೋದ್ರೆ ಒಂದ್ರಾಗ ಬರ್ತದ್ರಿ.
ಒಂದ್ರಾಗ ಹೋದ್ರೆ ಒಂದ್ರಾಗ ಬರುತ್ತೆ. ಹಾ ಅಣ್ಣ, ಮನೇಲಿ ಏನಾನ ಮಕ್ಳಿದಾರ? ಏ ಹೆಂಗ ಅನ್ನಿಸ್ತದೆ ಮಕ್ಳಿಗೆ ವ್ಯಾಪಾರ ಕಲ್ಸ್ಬೇಕು ಬೇಡ ನನಗೆ ಲಾಸ್ಟ್ ಅನ್ನಿಸ್ತತ?
ಇಲ್ಲ ಇಲ್ಲ, ವ್ಯಾಪಾರ ಏನು ಕಲ್ಸಂಗಿಲ್ಲ, ದುಡ್ಡು ಹೇಳ್ಬೇಕು, ಹೊಲ್ದಾಗ ಬೇಸಾಯ ಮಾಡ್ಕೊಂತ ಹೋಗೋದ ಬೇಸಿ.
ಹಾ ಹೌದು, ಬೇಸಿ. ಹಾ ನೋಡ್ರಿ, ಬರ್ರಿ, ರೈತರ ಕಷ್ಟ ಎಷ್ಟಿರುತ್ತೆ ಅಂತ ಗೊತ್ತಾಯ್ತಾ? ಇವತ್ತೇನೋ ವ್ಯಾಪಾರ ಆಗ್ಲಿಲ್ಲ ಅಂದ್ರೆ ಅವರಿಗೆ ಮೂರ್ ಸಾವಿರ ರೂಪಾಯಿ ಲಾಭ ಆಗುತ್ತೆ. ನಾವ್ ಏನೇನೋ ಮಾತಾಡ್ತಿರ್ತೀವಿ ಒಂದೊಂದ್ ಟೈಮ್ ರೈತರ ಬಗ್ಗೆ, ಬೆಳೆ ಬೆಳೆಯರಾಗ್ಲಿ ಹೋರಿ ಸಾಕಿರೋರ್ನಾಗ್ಲಿ ಅವ್ರದೇನ್ ಬಿಡು ಅವ್ರದೇನ್ ಬಿಡು ಅಂತ. ಆದ್ರೆ ಅವ್ರ ಕಷ್ಟ ಹೇಳಕ್ಕಾಗಲ್ಲ. ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ, ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ, ಮನೆಗೆ ಒಂದ್ ಹತ್ತು ಸಾವಿರ ಕೊಡ್ತೀವಿ, ಐದ್ ಸಾವಿರ ರೂಪಾಯಿ ನಮ್ ಖರ್ಚಿಗೆ ಇಟ್ಕೊಂಡು ಆರಾಮ್ನಾಗ ಗಾಡಿ ಹಾಕೊಂಡು ಅಡ್ಡಾಡ್ಕೊಂಡು ಹೆಂಗ ಜೀವನ ಸಾಕ್ಸಿರ್ತೀವಿ. ಆದ್ರೆ ಅವ್ರದ್ದು ಹಂಗಾಗಲ್ಲ ನೋಡ್ರಿ. ಮೂರ್ ಸಾವಿರ ರೂಪಾಯಿ ಹೋಯ್ತು ಒಂದ್ ದಿವಸ ಬಂದು ಇವತ್ತು ವ್ಯಾಪಾರ ಆಗ್ಲಿಲ್ಲ, ಅಕಸ್ಮಾತ್ ವ್ಯಾಪಾರ ತಗೊಳಾರು ಬಂದಿಲ್ಲ ಅಂದ್ರೆ ಮೂರ್ ಸಾವಿರ ರೂಪಾಯಿ ಲಾಸ್ ಅವ್ರಿಗೆ. ನಾವ್ ಏನೇನೋ ಮಾತಾಡ್ತಿರ್ತೀವಿ, ಅವ್ರು ಇಷ್ಟೆಲ್ಲ ಕಷ್ಟ ಇದ್ರು ಇವತ್ತಿನ ದಿನ ನಮ್ಮ ಹೋರಿಗಳನ್ನ ಉಳಿಸ್ಕೊಂಡು ಮಾಡ್ಕೊಂಡು ವ್ಯಾಪಾರ ವ್ಯವಹಾರ ಮಾಡ್ತಾರಂದ್ರೆ ಯಾರೇ ಎಲ್ಲರಿಗಿಂತ ಅವರೇ ಗ್ರೇಟ್ ಅಂತ ನನ್ನ ಅನ್ಸಿಕೆ. ನಿಮ್ಮ ಅನಿಸಿಕೆ ಏನ್ ಅನ್ನಿಸ್ತತೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೋಡ್ರಿ, ಎರಡು ವ್ಯಾಪಾರ ಆಗಿದಾವೆ, ವ್ಯಾಪಾರ ಆಗ್ತಾ ಇದಾವೆ. ಸರ್ ಏನ್ ರೇಟ್ ಹೇಳಿದ್ರಿ ಸರ್? ಆ ಎಂಬತ್ತೈದು ಸಾವಿರ ರೂಪಾಯಿ ಜೊತೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣಾರು? ಯಜಮಾನ್ರೆ ಏನ್ ರೇಟ್ ಕೇಳಿದ್ರಿ?
ಏ ವ್ಯಾಪಾರ ಯಾರು ಬಿಡ್ರಿಲ್ಲ.
ಆ ವ್ಯಾಪಾರ ನಡೆದಿಲ್ಲ. ಹಾ ಹಾ ಏನ್ ಏನ್ ರೇಟ್ ಕೇಳಿದ್ರಿ ಯಜಮಾನ್ರೆ? ಎಂಬತ್ತೈದು ಹೇಳಿದ್ರಂತೆ. ಕೊಡು, ಆಗಲ್ಲ, ಹಂಗೆ ನಿಂತ್ಕೊಂಡ್ರೆ ಆಗಲ್ಲ ವ್ಯಾಪಾರ. ಏನ ಸಾವಿರ ರೂಪಾಯಿ ನೀನ್ ತಿನ್ಬೋದಿಲ್ಲ, ಸಾವಿರ ರೂಪಾಯಿ ಅವ್ರು ತಿನ್ಬೋದು ಅಷ್ಟೇ. ಅಷ್ಟ್ ಬಿಟ್ರೆ ಇನ್ನೇನೈತೆ ನೋಡ್ರಿ ಅಣ್ಣನ ಹೋರಿ ಭರ್ಜರಿ ಇದಾವೆ, ಭರ್ಜರಿ ಹೋರಿ. ಕೇಳೋಣ ಅಣ್ಣರು, ಅಣ್ಣರ್ನ ಏನ್ ರೇಟ್ ಹೇಳ್ತಾರೆ ಅಣ್ಣರು ಅಂತ. ಭರ್ಜರಿ ಹೋರಿ. ಅಣ್ಣ ನಿಮ್ಮ ಅಣ್ಣ, ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ?
ನಮ್ಮ ಒಂದು ಐವತ್ತೇಳು ಅಣ್ಣ, ಒಂದು ಐವತ್ತೇಳು
ಒಂದು ಐವತ್ತು ಹೇಳಿದ್ದೀರಾ, ಒಂದು ಐವತ್ತು. ಹೆಂಗಿದ್ದೀರ ಅಣ್ಣ ವ್ಯಾಪಾರ?
ಸರ್ ಐತೆ ಅಣ್ಣ, ಸಾಧಾರಣ ಐತೆ.
ಹಾ, ಒಂದು ಐವತ್ತು ಅಂತ ನೋಡ್ರಿ ಇವೆರಡು. ಅಣ್ಣ ಇವೇನ್ ರೇಟ್ ಹೇಳ್ತೀರ ಅಣ್ಣ?
ಅವನು ಒಂದು ಲಕ್ಷ ಹೇಳಿದ,
ಒಂದ್ ಲಕ್ಷ. ಅಣ್ಣ ಅವು ಏನ್ ರೇಟಿಗೆ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ?
ತೊಂಬತ್ತಾರು ಕೊಡ್ತೀವಿ.
ಹಾ ಅಣ್ಣ ನೀವು ಬೇರೆ ಬೇರೆ ಮಾರ್ಕೆಟಿಗೆಲ್ಲ ಹೋಗ್ತಿರ್ತೀರಾ?
ಹಾಂ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿ, ಕೂಡ್ಲಿ.
ಹಾ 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 ಕೂಡ್ಲಿಗೆ. ಅಣ್ಣ ಏನಾನ ಅಕಸ್ಮಾತ್ ಫೋನ್ ಮಾಡಿದ್ರು ಮನೆ ಹತ್ರ ಸಿಗ್ತಾವ? ಒಂದ್ ಸ್ವಲ್ಪ ನಿಮ್ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ತೊಂಬತ್ತೆಂಟು ನಲವತ್ನಾಲ್ಕು ಮೂವತ್ತೊಂದು ಹದಿನೆಂಟು ಹದಿನಾರು.
ಹೇಳ್ರಣ್ಣ. ತೊಂಬತ್ತೆಂಟು ಹಾ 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 ಹದಿನಾರು. ಅಣ್ಣ ಇವೇನ್ ಇವೇನ್ ರೇಟ್ ಮಾಡ್ಕೊಡ್ತೀರಣ್ಣ ಫೈನಲ್?
ಒಂದು ಮೂವತ್ತಾರು ಕೊಡ್ತೀವಿ ಅಣ್ಣ.
ಒಂದು ಮೂವತ್ತಾರು ಫೈನಲ್ ಅಂತ ನೋಡ್ರಿ. ಚೆನ್ನಾಗಿದಾವೆ ಅಣ್ಣ, ಎರಡು ನಾಲ್ಕು ಒಳ್ಳೆ ತಂದಿದೆ ಅಣ್ಣ. ಇವು ಎಷ್ಟಲ್ಲಿ ಮಾಡಿದಾವ ಅಣ್ಣ?
ಕಡೆಯಲ್ಲ
ಕಡೆಯಲ್ಲು ಅಣ್ಣ. ಅವು ಅಣ್ಣ?
ಅವು ಕಡೆಯಲ್ಲ
ಅವು ಕಡೆಯಲ್ಲೇ ಇದಾವೆ. ಹಾ ಹಾ ಹಾ
ಎಲ್ಲ ಎಲ್ಲ ಸಂತೆ ಅಡ್ಡಾಡ್ತೀವ.
ಅಣ್ಣ ನೀವು ನೀವು ವ್ಯಾಪಾರಸ್ಥರ?
ನಾವು ಗಾಡಿ ಡ್ರೈವರ್ಸ್.
ಗಾಡಿ ಡ್ರೈವರು. ಹಾ, ನಿಮ್ದು ಯಾವ ಊರು ಅಣ್ಣ?
ಬೆಣಕಲ್.
ಬೆಣಕಲ್ಲು. ಹಾ, ಬರೇ ಇದೇನಾ ಊರಿಗಳು ಹಾಕೊಂಡು ಹೋಗೋದಾ?
ಜನ ಏರದ
ದನ ಇರೋದು. ಯಾರನ್ನ ಫೋನ್ ಮಾಡಿದ್ರೆ ಗಾಡಿ ತಗೊಂಡ್ ಹೋಗ್ತೀರಾ? ಹೇಳ ಅಣ್ಣ ನಂಬರ್, ಗಾಡಿ number.
Nine double eight zero three eight three seven three nine.
ಯಾವ್ದ್ರ ಕಣ?
ಇಲ್ಲಿ ನಾವು ವಿಡಿಯೋ ಮಾಡ್ಕೊಳಕತ್ತೀವಿ
ಅಣ್ಣ ನಿಮ್ಮ ಓರಿ ಇದಾವ ಅಣ್ಣ?
ನೋಡ, ನಾವು ಎತ್ಗಳು ತರ್ತೀವಿ ಗಾಡಿ, ನಮ್ಮ ಸ್ವಂತ ಗಾಡಿ.
ಸ್ವಂತ ಗಾಡಿ ಐತೆ ನಿಮ್ದು? ಎತ್ಗಳು ಅಲ್ಲಿ ಕಟ್ಟಿದ್ದೀರಾ. ವ್ಯಾಪಾರ ಹೆಂಗ ಅನ್ನಿಸ್ತದೆ ಕೂಡ್ಲಿದು?
ಏ ಬರಲ್ಲ, ನಾವು ಒಳ್ಳೆ ಸಂತೆ ಏನು ಸ್ವಲ್ಪ ಹೆಸರೈತಲ್ಲ, ಇದ್ರಲ್ಲಿ ಒಂದ್ ಸ್ವಲ್ಪ ಪ್ರಾಬ್ಲಮ್.
ಬೇಸ್. ಹೌದು, ನಿಮ್ದು ಯಾವ ಊರು?
ನಮ್ದು ಮರಮ್ನಳ್ಳಿ.
ಮರಮ್ನಳ್ಳಿ ಎಲ್ಲಿ ಬರುತ್ತೆ ಅಣ್ಣ ಅದು?
ಇಲ್ಲ
ಹೊಸಪೇಟೆ ಹತ್ರ ಮರಮ್ನಳ್ಳಿ. ಹಾ, ಚೆನ್ನಾಗಿ ನಡೀತದೆ ಕೂಡ್ಲಿಗಿ ಮಾರ್ಕೆಟ್.
ಬರಲ್ಲ ನಾವು,
ಮಾರಾಟ ಮಾಡೋರು ತಗೊಳೋರು ಬರ್ಬೋದು.
ಎಲ್ಲರೂ ಬರ್ತಾರಣ್ಣ.
ಹಾ ಹಾ
ಸ್ವಲ್ಪ ಆಯ್ತು ಕೆಸರೈತಲ್ಲ, ನಮಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ.
ಹೌದು ಹೌದು ಹೌದು.
ಇದು ಒಂದ್ ಸ್ವಲ್ಪ ನೋಡ್ಕೊಂಡ್ಬಿಟ್ರೆ
ನೋಡ್ರಿ ಪೂರ್ತಿ ಕೂಡ್ಲಿಗಿ ದನದ ಮಾರ್ಕೆಟ್, ಕುರಿ ಮಾರ್ಕೆಟಿಗಿನ್ನ ದನದ ಮಾರ್ಕೆಟ್ ದೊಡ್ಡದೈತೆ
ಹಾ ಮಾರ್ಕೆಟ್ ದೊಡ್ಡದ.
ಅಣ್ಣ. ನಿಮ್ಮ ಅಣ್ಣ ಇವೆರಡು ಏನ್ ರೇಟ್ ಹೇಳ್ತೀರಣ್ಣ?
ಹಾ, ನಮ್ಮ ಅಣ್ಣ, ನಮ್ಮ ಅಣ್ಣ. ಅವು ಅರವತ್ತೆಂಟು ಹೇಳ್ತಾನ.
ಅರವತ್ತೆಂಟು ಸಾವಿರ ರೂಪಾಯಿ ಹೇಳ್ತೀರಾ. ಯಾವ ಊರ್ರಿ ಅಣ್ಣ?
ಇದಾವ್ರ
ಅವು ಎಷ್ಟು ವರ್ಷದವ ಅಣ್ಣ ಅವು?
ಇವಾಗ ಐದು ವರ್ಷ ಅಣ್ಣ.
ಅವು ಐದು ವರ್ಷದವ ಅವು. ಹಾ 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 ಅಣ್ಣ ವಾರ ವಾರ ಬರ್ತೀರಾ ಅಣ್ಣ?
ಹಾ, ವಾರ ವಾರ ಇದಾವಲ್ಲ ಅಣ್ಣ ನಮ್ದು.
ಯಾಕಣ್ಣ ಇವು ಸೈಜ್ ಸಣ್ಣಕ್ಕಿದಾವೆ, ಇವು ಯಾವ ಕೆಟಗರಿ?
ಜವಾರಿ ಅಣ್ಣ, ಪೂರ್ತಿ ನಾಟಿ, ಪಕ್ಕ ನಾಟಿ.
ಪೂರ್ತಿ ನಾಟಿ ಜವಾರಿನಾ? ಪಕ್ಕ ನಾಟಿ. ಅಣ್ಣ ಎರಡಕ್ಕೂ ಏಜ್ ಡಿಫ್ರೆಂಟ್ ಇದ್ದಂಗಿದೆ.
ಆ ಪಕ್ಕ ನಾಟಿ. ಏಜ್ ಡಿಫ್ರೆಂಟ್ ಇದ್ದಂಗಿದೆ ಒಂದಕ್ಕೊಂದು. ನಿಮ್ಮವ್ರಿ ಅಣ್ಣ ಇವೆರಡು ನಿಮ್ಮವ?
ಹಾ, ಎರಡು ಇವ್ರ ಅಣ್ಣ ರೈತರವ.
ಅಣ್ಣ ಇವು ಯಾಕೆ ಅಲ್ಲ ಇವು ಯಾಕೆ ಎರಡು ಸಣ್ಣ ಸೈಜ್ ಇದಾವೆ?
ಇವು ಸಣ್ಣ ಜವರಿ ಅಣ್ಣ ಇವು.
ಇವು ಎರಡು ಜವಾರಿ, ಜವಾರಿ ಗಿಡ್ಡ ಅಂತ.
ಹಾ, ಜವರಿ ಗಿಡ್ಡ ಅಣ್ಣ. ಹಾ, ಜವರಿ ಗಿಡ್ಡ ಅಣ್ಣ ಇವು.
ಅಲ್ಲಿ ಮಾಡಿದವ ಎಲ್ಲ ಕಡೆ ಅಲ್ಲ ಅಲ್ಲೇ
ಅಲ್ಲ ಅಣ್ಣ, ಅಲ್ಲಿ ಕಡೆ ಅಲ್ಲ ಅಲ್ಲ ಕಡೆ. ಹಾ, ಕಡೆ ಅಲ್ಲ ಅಣ್ಣ.
ಈ ಸೈಜಿಗೆ ಕಡೆಯಲ್ಲಿ ಇವೆರಡು.
ಹಾ, ಕಡೆ ಅಲ್ಲ ಅಣ್ಣ.
ಹಾ ಹಾ ಬಾಳ ಇವಿಷ್ಟೇ ಬೆಳೆಯಲ್ಲ.
ಏನೇ ಬೆಳೆಯಲ್ಲ ಅಣ್ಣ ಅವು ಅಷ್ಟ.
ಹಾ, ಏನ್ ರೇಟ್ ಹೇಳ್ತೀರಾ ಅಣ್ಣ ಇವು?
ಇವು ಅರವತ್ತೈದು ಅಣ್ಣ.
ಅರವತ್ತೈದು. ಅಣ್ಣ ಇವು ಹೊಲ ಉಳಕ್ ಬರ್ತವ?
ಹಾ, ಹೊಲ ಓಡ.
ಬರುತ್ತೆ ಬರುತ್ತೆ ಇಲ್ಲ ಅಣ್ಣ?
ಏ, ಬರುತ್ತೆ ಅಣ್ಣ ಹೊಲಗಳು ಓಡ.
ಹಾ ಹಾ ಚೆನ್ನಾಗಿದಾವೆ ನೋಡ್ರಿ. ಮಾರ್ಕೆಟಿಗೆ ಬಂದ್ರೆ ಎಂತೆಂತ ಊರಿಗಳು ಏನು ಅಂತ ತಿಳ್ಕೊಬೋದು.
ಚಪಾಟಿ ನೋಡು, ಉಚ್ಚಲ ನೋಡೋಣ.
ಹಾ.
ಹಾಕೊಂಡ್ರೆ ಬರಂಗಿಲ್ಲ.